ಹಾಯ್ ಎಲ್ಲರೂ ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ಮನೆಯಲ್ಲಿ ಬೆಣ್ಣೆಯನ್ನು ಹೇಗೆ ತಯಾರಿಸೋದು ಅಂತ ನೋಡೋಣ. ಫಸ್ಟು ನೋಡಿ, ಇಲ್ಲಿ ಹಾಲು ಕಾಸಿದ ಮೇಲೆ ಈ ಥರ ಉಗುರು ಬೆಚ್ಚ ಆದಮೇಲೆ ಫ್ರಿಜ್ನಲ್ಲಿ ಇಟ್ಟರೆ ಈ ಥರ ಕೆನೆ ಬರುತ್ತೆ. ಆಮೇಲೆ ಆ ಕೆನೆನ ನಾವು ಸ್ಟೋರ್ ಮಾಡ್ಕೋಬೇಕು ಫ್ರಿಜ್ನಲ್ಲಿ. ಸ್ಟೋರ್ ಮಾಡಿದ ಕೆನೆಗೆ ಸ್ವಲ್ಪ ಹೆಪ್ಪು ಹಾಕಿ ಹಿಂದಿನ ದಿನವೇ ಇಡಬೇಕು. ಇಲ್ಲಿ ನೋಡಿ, ಯಾವ ಥರ ನಂದು 15 ದಿನಕ್ಕೆ ಕೆನೆ ಬಂದಿದೆ ಅಂತ. ಈ ಥರ ಕೆನೆನ ನೀವು ಹೆಪ್ಪಾಕಿ ಇಟ್ಟರೆ ಮಾರನೇ ದಿನ ಹೀಗಾಗಿರುತ್ತೆ. ಅದನ್ನು ನೀವು ಮಿಕ್ಸಿ ಜಾರಲ್ಲಿ ಐಸ್ ಕ್ಯೂಬ್, ಆಮೇಲೆ ಐಸ್ ನೀರನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಒಂದು 2ರಿಂದ 5 ನಿಮಿಷ ನೀವು ಮಿಕ್ಸಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. 2 to 5 minutes ಅಷ್ಟೇ ಬೆಣ್ಣೆ ಬಂದುಬಿಡುತ್ತೆ. ಆ ಬೆಣ್ಣೆನ ನಾವು ಬೇರೆ ಕಡೆ ತಕೊಂಡು ಅದನ್ನು ಕ್ಲೀನಾಗಿ ತೊಳ್ಕೊಬೇಕು. ಯಾಕಂದರೆ ಸ್ಟೋರ್ ಮಾಡ್ತೀವಲ್ಲ ಕೆನೆನ, ಹಾಗಾಗಿ ಸ್ಮೆಲ್ ಆಗಲಿ ಏನೋ ಆಗಲಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡ್ರೆ ತುಪ್ಪ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಿಂಗೆ ಬೆಣ್ಣೆನ ಕ್ಲೀನಾಗಿ ತೊಳ್ಕೊಂಡು ಹೀಗೆ ತೆಗೆದಿಟ್ಕೋಬೇಕು. ನಾವು ಹೀಗೆ ಮನೆಯಲ್ಲೇ ಬೆಣ್ಣೆನ ತಯಾರಿಸಿ ತುಪ್ಪ ಮಾಡೋದ್ರಿಂದ ಮಕ್ಕಳಿಗೂ ಸಹ ತುಂಬ ಆರೋಗ್ಯಕರವಾದ ತುಪ್ಪ ಸಿಗುತ್ತೆ. ಈಗ ನೋಡಿ, ಈ ಥರ ಬೆಣ್ಣೆನ ತಗೊಂಡಿದ್ದೀನಿ. ಇದು 15 ಡೇಸ್ ಕೆನೆಯಿಂದ ಬಂದಿದ್ದಷ್ಟೇ ಬೆಣ್ಣೆ. ತುಂಬ ಚೆನ್ನಾಗಿ ಬರುತ್ತೆ ತುಪ್ಪ ಸಹ. ಇದನ್ನು ನಾವು ಫ್ರಿಜ್ನಲ್ಲಿ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡ್ಬೋದು. 15 ಡೇಸ್ವರೆಗೂ ಚೆನ್ನಾಗಿರುತ್ತೆ ಬೆಣ್ಣೆ ಸಮ. ಬೇಕಂದಾಗ ನೀವು ಯೂಸ್ ಮಾಡ್ಕೋಬೋದು. ಎಲ್ಲವನ್ನು ಕರಗಿಸಿ ತುಪ್ಪ ಮಾಡಿ ಸಹ ಇಟ್ಕೋಬೋದು. ನಾನು ಈಗ ಬೆಣ್ಣೆ ರೆಡಿ ಆದಮೇಲೆ ಫ್ರಿಜ್ನಲ್ಲಿ ಇಡ್ತಾಯಿದ್ದೀನಿ. ಒಂದಿನ ನಾ ನೆಕ್ಸ್ಟ್ ಡೇ ತುಪ್ಪ ಕಾಸ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ.